ಈ ದಿನ ಬೆಳಿಗ್ಗೆ ನಮ್ಮ ಜಿಲ್ಲಾ ನ್ಯಾಯಾಲಯದ ಕೋರ್ಟ್ ಇಮೇಲ್ಗೆ ಒಂದು ಸಂದೇಶ ಬಂದಿದೆ. ಆ ಸಂದೇಶದ ಒಕ್ಕಣೆ ಏನು ಅಂದರೆ, ಈ ದಿನ ಕೋರ್ಟ್ನಲ್ಲಿ ಬಾಂಬ್ನ ಬ್ಲಾಸ್ಟ್ ಮಾಡ್ತೀವಿ ಅಂತ ಸಂದೇಶದಲ್ಲಿ ತಿಳಿಸಲಾಗಿದೆ. 10:40 ಸಮಯದ 10:45, 10:40 ಸಮಯದಲ್ಲಿ ಸಂದೇಶ ಬಂದಿರೋದು. ಕೂಡಲೇ ಕಾರ್ಯಪ್ರವೃತ್ತರಾದಂತಹ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀಮತಿ ಉಷಾರಾಣಿ ಮೇಡಮ್ರವರು ಪೊಲೀಸ್ ಆಯುಕ್ತರಿಗೆ ಕರೆ ಮಾಡಿ ಈ ಥರ ಬಂದಿದೆ ಅಂತ ಮಾಹಿತಿ ನೀಡಿ, ಕೂಡಲೇ ಪೊಲೀಸ್ ಆಯುಕ್ತರು ಬಾಂಬ್ ನಿಷ್ಕ್ರಿಯ ದಳನ ಎರಡೂ ಕೋರ್ಟ್ಗೆ ಕಳಿಸಿದ್ದಾರೆ. ಒಂದು ಜಿಲ್ಲಾ ನ್ಯಾಯಾಲಯದ ಆವರಣ, ಮತ್ತೊಂದು ಮಳಲ್ವಾಡಿ ನ್ಯಾಯಾಲಯದಲ್ಲಿರುವಂಥ ಹೊಸ ಕೋರ್ಟ್ ಆವರಣಕ್ಕೆ ಬಾಂಬ್ ನಿಷ್ಕ್ರಿಯ ದಳ ಕಾರ್ಯೋನ್ಮುಖರಾಗಿ ತಪಾಸಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಕೋರ್ಟಿನ ಕಾರ್ಯಕಲಾಪಗಳು ಪ್ರಾರಂಭ ಆಗಿಲ್ಲ. ಇದು ನಿಜವಾಗಿಯೂ ಹುಸಿ ಸಂದೇಶನ ಅಥವಾ ನೈಜ ಸಂದೇಶನ ಅನ್ನೋದ್ರ ಬಗ್ಗೆ ಏನು ಹೇಳೋಕ್ಕಾಗ್ತಾ ಇಲ್ಲ ಈಗಿನ ಸ್ಥಿತಿಯಲ್ಲಿ. ಆ ಮೇಲ್ ಎಲ್ಲಿಂದ ಬಂದಿದೆ ಅಂತ ಇನ್ನೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಅದು fake ID, mail ID create ಮಾಡಿ ಕಳಿಸಿದಾರಾ ಅಥವಾ ಸತ್ಯ ಇದೆಯಾ ಏನು ಅನ್ನೋದೆಲ್ಲ ಇನ್ನೂ ಸ್ಪಷ್ಟ ಮಾಹಿತಿ ನಮಗೆ ಸಿಕ್ಕಿಲ್ಲ ಮೇಡಮ್.
ಕರೆಕ್ಟಾಗಿ 10:30ಗೆ ನಾವು ನ್ಯಾಯಾಲಯಕ್ಕೆ ಬಂದು, ನ್ಯಾಯಾಲಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಹುಸಿ ಬಾಂಬ್ ಕರೆ ಏನಿದೆ, ಏನು ಸಾಹೇಬ್ರಿಗೆ ಇಮೇಲ್ ಬಂದಿದೆ ಅನ್ನೋ ಮಾಹಿತಿನ ಹೇಳಿದರು. ಅಲ್ಲಿರುವಂಥ ಸ್ಟಾಫ್ಗಳಾಗ್ಬೋದು, ವಕೀಲರಾಗ್ಬೋದು, ನ್ಯಾಯಾಧೀಶರಾಗ್ಬೋದು, ಎಲ್ಲರೂ ಕೂಡ ದಿಢೀರ್ನೆ ಎಲ್ಲ ನ್ಯಾಯಾಲಯದಿಂದ ವಾಪಸ್ಸು ಓಡಿ ಓಡಿ ಬಂದು ಈಚೆ ಬಂದು, ಪೊಲೀಸ್ನವರು ಕೂಡ ತುಂಬ ಎಲ್ಲರನ್ನೂ ಕೂಡ ಈ ವಿಚಾರನ ಗಂಭೀರವಾಗಿ ತಗೊಂಡು ಎಲ್ಲರನ್ನೂ ಕೂಡ ಹೊರ ಬನ್ನಿ ಹೊರ ಬನ್ನಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಎಲ್ಲ ವಕೀಲರಾಗ್ಬೋದು, ಯಾರೂ ಕೂಡ ಒಬ್ಬರು ಕೂಡ ನ್ಯಾಯಾಲಯದ ಒಳಗಡೆ ಆವರಣದ ಒಳಗಡೆ ಯಾರೂ ಇಲ್ಲ, ಎಲ್ಲ ಹೊರಗಡೆ ಬಂದಿದ್ದೀವಿ. ಇದು ನಿಜವಾದ ಗಂಭೀರವಾಗಿ ತಗೋಬೇಕು ಸರ್ಕಾರ. ಕೇಂದ್ರ ಸರ್ಕಾರ ಏನು ಇದು NIA ಇದೆ, ಅದು ಬಂದು ತನಿಖೆ ಮಾಡಬೇಕು. ಯಾಕೆ ಅಂತಂದರೆ ಈಗ ಇತ್ತೀಚೆಗೆ ಅರಮನೆ ಹತ್ರ ಒಂದು ಘಟನೆ ನಡೀತು. ಒಂದು ಬಾಂಬ್ ಸ್ಫೋಟ ಸಂಬಂಧಪಟ್ಟಂತೆ ಮೂರು ಜನ ಸ್ಪಾಟಲ್ಲೇ ಸತ್ತರು, ಸುಮಾರು ಜನ ಗಾಯಗೊಳಿಸಿದ್ರು. ಇಂಥ ವಿಚಾರಗಳು ನಡೆದಂಥ ಸಂದರ್ಭದಲ್ಲಿ ಇದು ಎರಡನೇ ಘಟನೆ ಇದು ಮೈಸೂರಿನಲ್ಲಿ ನಡೀತಿರೋದು. ದಯಮಾಡಿ ಇದನ್ನು ಗಂಭೀರವಾಗಿ ತಗೊಂಡು ಸ್ಪಷ್ಟವಾಗಿ ಸಾಯಂಕಾಲದವರೆಗೂ ನಮ್ಗೆ ರಿಪೋರ್ಟ್ ಕೊಡಬೇಕು. ಇಲ್ಲಿ ಇದೆಯೋ ಇಲ್ವೋ ಅಥವಾ ಎಲ್ಲಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿನ ಕೊಡಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಮತ್ತು ಯಾರೂ ಕೂಡ ತೊಂದರೆ ಆಗಬಾರ್ದು ಅಂತ ನಾನು ಆಶಿಸ್ತೇನೆ. ಅದೇ ಗೊತ್ತಾಗ್ತಾ ಇಲ್ಲ. ಇದು ಭಯೋತ್ಪಾದಕ ಚಟುವಟಿಕೆಗಳು ಈ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಮೇಡಮ್. ಭಯೋತ್ಪಾದಕ ಚಟುವಟಿಕೆಗಳು ನಿಯಂತ್ರಣ ಇಲ್ಲದೆ ನಡೀತಾ ಇದೆ ಈ ಸರ್ಕಾರದಲ್ಲಿ. ದಯಮಾಡಿ ಇದನ್ನು ಗಂಭೀರವಾಗಿ ಈ ನ್ಯಾಷನಲ್ ಸೆಕ್ಯೂರಿಟಿ ಏನು ಫೋರ್ಸ್ ಏನಿದೆ ಆ ಫೋರ್ಸ್ ಬಂದು ಇದನ್ನು ಸತ್ಯಾಸತ್ಯತೆಗಳನ್ನ ತಿಳಿಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ ಮೇಡಮ್.
ಸಾರ್ವಜನಿಕ ಎರಡನೇ ಸಲ ಮೈಸೂರಲ್ಲಿ ಈ ಥರ ಘಟನೆ ನಡೀತಾ ಇರೋದು. ಕುಕ್ಕರ್ ಬಾಂಬ್ ಪ್ಲಸ್ ಸ್ಫೋಟ ಆದಾಗಲೇ ಬಹುಶಃ ಎಚ್ಚರಿಕೆ ಆಗಬೇಕು. ಬಹುಶಃ ಈ ತಮಾಷೆ ಎಲ್ಲ ಡಾಕ್ಯುಮೆಂಟ್ಸ್ಗಳಿದೆ, ಸಾವಿರಾರು ಡಾಕ್ಯುಮೆಂಟ್ಸ್ಗಳಿದೆ, ಸಾವಿರಾರು ಜನ ಬರ್ತಾರೆ. ದಯವಿಟ್ಟು ರಾಜ್ಯ ಸರ್ಕಾರ ನ್ಯಾಯಕ್ಕೆ ಭದ್ರತೆಯನ್ನು ಹೆಚ್ಚಿಸಬೇಕು ಅನ್ನೋದು ನಾವು ಒಂದು ಮನವಿ.
ನೀರಿದೆಪ್ಪ.
ಆ ಥರ ಒಂದು ಭಾಗವಾಗಿ ಇವತ್ತು ಮೈಸೂರಿನ ನ್ಯಾಯಾಲಯದಲ್ಲಿ ಬಾಂಬ್ ಇಟ್ಟಿದೆ ಅಂತೇಳಿ ಬೆಳಗ್ಗೆ ಇಮೇಲ್ ಕರೆ ಬಂದಿರುವಂಥದ್ದು. ಅಂದರೆ ಇದು ಎರಡನೇ ಬಾರಿ. ಮೊದಲು ಸಹ ಒಂದ್ಸಲ ಬಂದಿತ್ತು, ಒಂದ್ಸಲ ಬಾಂಬ್ ಬ್ಲಾಸ್ಟ್ ಆಗಿತ್ತು ಒಂದ್ಸಲ 2016ರಲ್ಲಿ ಅಂತ ಅನಿಸುತ್ತೆ. ಇದು ಎರಡನೇ ಬಾರಿ ಈ ಥರ ಹುಸಿ ಕರೆ ಬಂದಿರುವಂಥದ್ದು. ಏನು ಏನು ನಮ್ಮ NIA ಅಂತೇಳಿ ಕರಿತೀವಿ, ರಾಷ್ಟ್ರೀಯ ತನಿಖಾ ದಳ ಅಂತೇಳಿ ಕರಿತೀವಿ. ತುಂಬ ದೊಡ್ಡ ಮಟ್ಟದ ತನಿಖೆಯನ್ನು ಮಾಡಬೇಕಾದ ಒಂದು ಸಂದರ್ಭ ಇದೆ. ಯಾಕೆಂದರೆ ನ್ಯಾಯಾಲಯದಲ್ಲಿ ದಿನನಿತ್ಯ ಸುಮಾರು 16,000 ಜನಗಳು, ಕಕ್ಷಿದಾರಗಳು, ಲಾಯರ್ಸ್ಗಳು ಮತ್ತು ಜಡ್ಜಸ್ಗಳು ಎಲ್ಲರೂ ಸಹ ಹೋಗಿ ಬಂದು ಮಾಡ್ತಕ್ಕಂಥ ಜಾಗ ಆಗಿರೋದ್ರಿಂದ ತುಂಬ ಬ್ಯುಸಿಯ ಪ್ರದೇಶ ಆಗಿರ್ತದೆ. ಹಾಗಾಗಿ ನಾಳೆ ದಿನ ಏನಾರ ಒಂದು ವೇಳೆ ನಾವು ನೆಗ್ಲೆಕ್ಟ್ ಮಾಡಿ ಹೆಚ್ಚು ಕಡಿಮೆ ಆಗಿ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ತುಂಬ ದೊಡ್ಡ ಮಟ್ಟದ ಮಾನಹಾನಿ ಮತ್ತು ಪ್ರಾಣಹಾನಿ ಆಗ್ತಕ್ಕಂಥದ್ದೆಲ್ಲ ಆಗುತ್ತೆ. ಹಾಗಾಗಿ NIA ಕೂಡಲೇ ಈ ವಿಚಾರವಾಗಿ ತುಂಬ ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಇದನ್ನು ದೊಡ್ಡ ಮಟ್ಟದಲ್ಲಿ ತನಿಖೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಈ ರೀತಿಯಾದಂಥ ಹುಸಿಕರಗಳು ಬರದನೆ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಬೇಕು ಅಂತ ನಾನು ಈ ಮೂಲಕ ಒತ್ತಾಯವನ್ನು ಮಾಡ್ತೇನೆ. ಬೆಳಿಗ್ಗೆ ಬಂದಿರುವಂಥ ನಮ್ಮ ಬಂದಿರತಕ್ಕಂಥ ಪೊಲೀಸರು ಹೇಳಿರ್ತಕ್ಕಂಥ ಮಾಹಿತಿ ಪ್ರಕಾರವಾಗಿ ಸುಮಾರು ಒಂದು 8:45 9 ಗಂಟೆಗೆ ಮೇಲೆ ಬಂದಿದೆ ಅಂತೇಳಿ ಹೇಳಿರ್ತಕ್ಕಂಥದ್ದು. ಆದರೆ ಇನ್ನೂ ಸಹ ಸ್ಪಷ್ಟವಾದ ಮಾಹಿತಿ ಇಲ್ಲ. ಒಳಗಡೆ ಯಾರನ್ನೂ ಸಹ ವಕೀಲರುಗಳಿರ್ಬೋದು, ಕಕ್ಷಿದಾರಗಳಿರ್ಬೋದು, ನ್ಯಾಯಾಧೀಶರಿರ್ಬೋದು, ಯಾರನ್ನೂ ಬಿಡ್ತಾ ಇಲ್ಲ. ಹೋಗಿ ಎಲ್ಲ NIA ತಂಡದವರು, ತನಿಖೆ ತಂಡದವರು ಬಂದು ಈಗ ಪತ್ತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಸಹ ಸ್ಪಷ್ಟವಾದ ಮಾಹಿತಿ ಇಲ್ಲ. ಈಗ ಗೊತ್ತಾಗ್ತದೆ ಏನೋ ಅಂತೇಳಿ ಗೊತ್ತಾಗ್ತದೆ. ಕಾರ್ತಿಕ್ ಹೇಳಿ.
ಈ ದಿನ ಮಾನ್ಯ ನಮ್ಮ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರ ಮೇಲಿಗೆ ಯಾರೋ ಕಿಡಿಗೇಡಿಗಳು SMS ಮುಖಾಂತರ ಬಾಂಬಿದೆ, ಬಾಂಬ್ ಹಾಕಿದ್ದೀವಿ ನ್ಯಾಯಾಲಯದಲ್ಲಿ ಅಂತ ಹೇಳಿ.